ನಮ್ಮ ಮಂಜುನಾಥ್, ಆತ್ಮೀಯರಾದ ಮಂಜುನಾಥ್ ರೆಡ್ಡಿಯವರು ಒಂದು Mahashivasharanehemreddymallamma trust ಅನ್ನು ಮಾಡಿ ಒಂದು ಆಫೀಸ್ ಅನ್ನು ಓಪನ್ ಮಾಡ್ತಾ ಇದ್ದಾರೆ. ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ ಮೊಟ್ಟ ಮೊದಲಾಗಿ ನಾನು ಕ್ಷಮೆ ಕೇಳ್ತೀನಿ. ಆ, ಮಂಜುನಾಥ್ ರೆಡ್ಡಿಯವರು ನಮ್ ಕೇಳ್ಬಿಟ್ಟೆ ಐದು ಗಂಟೆಗಂತ ಒಂದು ಈ ಕಾರ್ಯಕ್ರಮ ಹೇಳಿದ್ರು. ಆದ್ರೆ ಬಹಳಷ್ಟು ಕಡೆ ಐದು ಗಂಟೆ ಹೇಳ್ತಾರೆ, ಅದು ಆರು, ಆರೂವರೆ, ಏಳು ಗಂಟೆ ಆಗುತ್ತೆ. ಆದ್ರೆ ಮಂಜುನಾಥ್ ರೆಡ್ಡಿಗೆ ಮೆಚ್ಚಬೇಕು, ಅವ್ರು ಕರೆಕ್ಟ್ ಟೈಮ್ ಅಲ್ಲೇ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ರು. ಅದು ತಪ್ಪು ನಮ್ ಕಡೆಯಿಂದ ಆಯಿತು, ನಾವು ಲೇಟ್ ಆಗಿ ಬಂದ್ವಿ. ಮಂಜು ರೆಡ್ಡಿ ಅವ್ರದ್ದು ಐದು ಗಂಟೆಗೆ ಶುರು ಆಗೋದು ಏಳು ಗಂಟೆಗೆ ಆಗುತ್ತೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಅವನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಕರೆಕ್ಟ್ ಟೈಮ್ ಅಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ರೆ ಅದು ಒಂದ್- ಒಂದೇನು ಆ, ಒಳ್ಳೆ ಸ್ಟಾರ್ಟ್ ಅಂದ್ರೆ ಒಳ್ಳೆ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಅವರು ಅಷ್ಟೇ ಯಾವಾಗ್ಲೂ ಸಮಾಜದ ಬಗ್ಗೆ ಮತ್ತೆ ಊರಿನ ಬಗ್ಗೆ, ಪಂಚಾಯತ್ ಬಗ್ಗೆ ಎಲ್ಲ ಬಹಳಷ್ಟು ಆ, ಕಾಳಜಿ ಇಟ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ. ಯಾವಾಗಲೂ ನಾವೆಲ್ಲರೂ, ನಾನು ಒಬ್ಬನೇ ಅಲ್ಲ, ವೇದಿಕೆ ಮೇಲೆ ಇರುವ ಎಲ್ಲರೂ ಮತ್ತೆ ಮುಂಭಾಗದಲ್ಲಿ ಇರುವ ಎಲ್ಲರೂ, ಎಲ್ಲಾ ಗಣ್ಯರು ಮತ್ತೆ ಎಲ್ಲ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು ಎಲ್ಲರೂ ನಿಮ್ ಜೊತೆ ಇದ್ದಿ ಈ ಕಾರ್ಯಕ್ರಮ ಮತ್ತೆ ನಿಮ್ಮ ಏನ್ ಫೌಂಡೇಶನ್ ಓಪನ್ ಮಾಡ್ತಾ ಇದೀರಿ, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಮಾಡ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ನಾನು. ಅವ್ರು ಯಾವಾಗಲೂ ಯಾವಾಗಲೂ ಅಷ್ಟೇ ಎಲ್ಲಾ ಕಡೆ ಸಾಮಾಜಿಕ ಮತ್ತೆ ಬೇರೆ ಎಲ್ಲ ಏನ್ ಜನರಿಗೆ ಹೆಲ್ಪ್ ಆಗುತ್ತೆ, ಅವ್ರಿಗೆ ಏನ್ ಸಹಾಯ ಆಗುತ್ತೆ, ಆ ತರ ಪ್ರೋಗ್ರಾಮ್ಗಳು ಮಾಡಿ ನಮಗೂ ಫೋನ್ ಮಾಡ್ತಾ ಇರ್ತಾರೆ. ಬಹಳ ಏ ನಾನೇ ಏ ಬೇಡಪ್ಪ ಸುಮ್ನೆ ಫೋನ್ ಮಾಡ್ಬೇಡ ಅಂತ ಹೇಳ್ತೀನಿ ಒಂದೊಂದ್ಸಲ. ಆದ್ರೆ ಯಾವಾಗ್ಲೂ ಫೋನ್ ಮಾಡಿ ಅವರು ನಮ್ಗೆ ಈ ತರ ಸಮಸ್ಯೆ ಆಗ್ತಾ ಇದೆ, ಆ, ನೀವು ಇವ್ರಿಗೆ ಫೋನ್ ಮಾಡಿ ಅವರಿಗೆ ಕರೆ ಮಾಡಿ, ಆ, ಮತ್ತೆ ಕಮಿಷನರ್ ಜೊತೆ ಮಾತಾಡಿ, ಪಂಚಾಯತ್ ಇ ಒ ಜೊತೆ ಮಾತಾಡಿ, ಮತ್ತೆ ಎಲ್ಲ ಹೆಲ್ತ್ ಅಲ್ಲಿ ಮಾತಾಡಿ, ಡಾಕ್ಟರ್ಸ್ ಜೊತೆ ಮಾತಾಡಿ ಅಂತ ಹೇಳ್ತಾ ಇರ್ತಾರೆ. ಆ, ಜನಕ್ಕೆ ಏನ್ ಹೆಲ್ಪ್ ಆಗುತ್ತೆ ನೀವೆಲ್ಲ ಮಾಡ್ತಾ ಇರೋ, ನಾವು ನಿಮ್ ಬೆನ್ನೆದುರಿಗೆ ಇಡ್ತೀವಿ ಅಂತ ಹೇ- ಹೇ- ಮತ್ ಮುಂಬರುವ ದಿನಗಳಲ್ಲಿ ಅವ್ರ ಜೊತೆ ಇದ್ದಿ ಕೆಲಸ ಮಾಡಕ್ಕೆ ನಾವು ಯಾವಾಗ್ಲೂ ಸದಾಕಾಲ ರೆಡಿ ಇರ್ತೇವೆ ಅಂತ ಹೇಳ್ತಾ, ಮತ್ತೆ ತಾವು ಅಷ್ಟೇ ಯಾವಾಗ್ಲೂ ನಾವು ಇಲ್ಲಿ ಬಂದಿರೋದು ನಿಮ್ಮ ಸುಖದಲ್ಲಿ ದುಃಖದಲ್ಲಿ ಭಾಗಿಯಾಗಕ್ಕೆ. ಬರೀ ಅಧಿಕಾರ ತಗೊಂಡು ದೊಡ್ಡ ಸ್ಟೇಜಲ್ಲಿ ಇದ್ದಿ ಮತ್ತೆ ವಿಡಿಯೋಗಳು ಮಾಡಿ ಮತ್ತೆ ಆ, ಬರೀ ಭಾಷಣ ಹೊಡ್ಕೊಂಡು ಇರೋದಲ್ಲ, ನಿಮ್ ಜೊತೆ ಇದ್ದಿ ನಿಮ್ಮ ಕಷ್ಟದಲ್ಲಿ ಭಾಗಿಯಾಗಕ್ಕೆ, ಸುಖದಕ್ಕೆ ಸುಖಕ್ಕಿನ ಕಷ್ಟದಲ್ಲಿ ನಾವು ಭಾಗಿಯಾಗಕ್ಕೆ ಬಂದಿದ್ದೇವೆ. ತಾವು ಅದಕ್ಕಾಗಿ ಅವಕಾಶ ಮಾಡಬೇಕು. ತಮ್ಮ ಆಶೀರ್ವಾದ ಮತ್ತೆ ಕೃಪೆ ನಮ್ಮ ಮೇಲೆ ಸದಾ ಇರ್ಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.